ಬೀದರ ಜಿಲ್ಲೆಯ ಹುಲಸೂರು ತಾಲೂಕಿನ ಮುಚಳಂಬ ಗ್ರಾಮದ ಪರಮಯತೀಶ್ವರ ಸದ್ಗುರು ನಾಗಭೂಷಣ ಶಿವಯೋಗಿಗಳು ನಾಡಕಂಡ ಅಪರೂಪದ ಮಹಾತ್ಮರು. ತಮ್ಮ ಯೋಗಶಕ್ತಿಯಿಂದ, ತಪಶಕ್ತಿಯಿಂದ ಜನರ ರೋಗಗಳನ್ನು, ಮಾನಸಿಕ ರೋಗಗಳನ್ನು, ದೈಹಿಕ ರೋಗಗಳನ್ನು ಕಳೆದು ಅವರನ್ನು ಮುಕ್ತಾತ್ಮರನ್ನಾಗಿ ಮಾಡಿದಂಥ ಪರಮಯತೀಶ್ವರರು. ಆ ಮಹಾಪುರುಷರ ಐವತ್ತಾರನೆಯ ಜಾತ್ರಾ ಮಹಾಮಹೋತ್ಸವ ಇಪ್ಪತ್ತೊಂಬತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಗುರುವಾರದಿಂದ ಡಿಸೆಂಬರ್ ಐದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದವರೆಗೆ ಏಳು ದಿನಗಳ ಪರ್ಯಂತರ ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ಸತ್ಸಂಗ ಮಹೋತ್ಸವ, ಪ್ರವಚನ ಮಹೋತ್ಸವ ನೆರವೇರಲಿದೆ. ಈ ಕಾರ್ಯಕ್ರಮಕ್ಕೆ ನಾಡಿನಾದ್ಯಂತ ಅನೇಕ ಮಹಾಪುರುಷರು ಆಗಮಿಸಲಿದ್ದಾರೆ. ಬೀದರದ ಚಿದಂಬರಾಶ್ರಮದ ವೇದಾಂತವಾಗೀಶ ಗೀತೋತ್ತಮ ವೇದಾಂತಾಚಾರ್ಯ ಅನಂತ ಗುಣ ವಿಭೂಷಿತ ಜಗದ್ಗುರು ಶಿವಕುಮಾರೇಶ್ವರ ಮಹಾಸ್ವಾಮೀಜಿಯವರು ಈ ಕಾರ್ಯಕ್ರಮಕ್ಕೆ ದಯಮಾಡಿಸಲಿದ್ದಾರೆ. ಅಲ್ಲದೆ ವಿಜಯಪುರದ ಬೋರ್ಗಿಯ ಬ್ರಹ್ಮವಿದ್ಯಾಶ್ರಮದ ಪೂಜ್ಯರಾದಂಥ ಮಾಲಿಂಗೇಶ್ವರ ಮಹಾಸ್ವಾಮೀಜಿಯವರು, ಚಳಕಾಪುರದ ಪೂಜ್ಯರಾದಂಥ ಶಂಕರಾನಂದ ಮಹಾಸ್ವಾಮಿಗಳು, ಪರಮಾನಂದ ಮಹಾಸ್ವಾಮಿಗಳವರು, ಅಲ್ಲದೆ ಶ್ರೀಮಠದ ಸದ್ಭಕ್ತರಾದಂಥ ಲೋಕನಾಯಕ ಭೀಮಣ್ಣ ಖಂಡ್ರೆಯವರು ಕಾರ್ಯಕ್ರಮದ ಗೌರವಾಧ್ಯಕ್ಷರಾಗಿದ್ದಾರೆ. ಸನ್ಮಾನ್ಯ ಶ್ರೀ ಮಾನ್ಯ ಬೀದರ್ ಜಿಲ್ಲೆಯ ಸಚಿವರಾಗಿರ್ತಕ್ಕಂಥ ಈಶ್ವರ ಖಂಡ್ರೆ ಅವರು ಕಾರ್ಯಕ್ರಮದ ಕಾರ್ಯಾಧ್ಯಕ್ಷರು ಹಾಗೂ ಸನ್ಮಾನ್ಯ ಶ್ರೀ ಶರಣು ಸಲಗರವರು ಕಾರ್ಯಕ್ರಮದ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಲಿದ್ದಾರೆ. ಪ್ರತಿನಿತ್ಯ ಸದ್ಭಕ್ತರು ಬೆಳಗ್ಗೆ ಸಾಯಂಕಾಲ ಅನ್ನದಾಸೋಹವನ್ನು ನೆರವೇರಿಸಲಿದ್ದಾರೆ. ತುಲಾಭಾರ ಸೇವೆಗಳು ನೆರವೇರಲಿವೆ. ಆರೋಗ್ಯ ತಪಾಸಣೆಗಳು, ಆರೋಗ್ಯ ಶಿಬಿರಗಳು ಹಾಗೂ ಯೋಗ ಶಿಬಿರಗಳು ಈ ಕಾರ್ಯಕ್ರಮದ ನಿಮಿತ್ತ ನೆರವೇರಲಿವೆ. ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ಸತ್ಸಂಗದ ಪ್ರಯೋಜನವನ್ನು ಪಡೆದು ಸದ್ಭಕ್ತರು ಪುನೀತರಾಗಬೇಕೆಂದು ಈ ಮೂಲಕ ನಾವು ವಿನಂತಿಸುತ್ತೇವೆ.